ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷ ಐತೆ ಅಂತ ನೋಡೋಣ. ಅಮ್ಮಿನವ್ರು ರೊಟ್ಟಿ ಮಾಡಕತ್ತಾರ್ರಿ. ಏನು ಮಾಡಕತ್ತಾರ, ಎದಕ್ಕೆ ರೊಟ್ಟಿ ಮಾಡಕತ್ತಾರ ಅಂತ ನೋಡೋಣ ಬರ್ರಿ. ಅಮ್ಮಿ, ರೊಟ್ಟಿ ಮಾಡಕತ್ತೇನ?
ಹ್ಞೂನಪ್ಪ, ರೊಟ್ಟಿ ಮಾಡಾಕತ್ತೀವಿ ನೋಡು. ಇವತ್ತ ಐತಾರ್ರಿ ಫ್ರೆಂಡ್ಸ.
ಅದಕ್ಕೆ ಎಲ್ಲರೂ ಮನ್ಯಾಗಿದ್ದೀವಿ.
ನೀ ಮಾತಾಡ್ಕೊಂಡೆ ನಾನು ದೂರ ಆಗುತ್ತೆ, ವಯಸ್ಸು ಕೇಳಲ್ಲ, ಮಾತಾಡಿ.
ಎಲ್ಲ ಕೆಲ್ಸತ್ತ. ಇವತ್ತ ಐತಾರ ನೋಡ್ರಿ, ನಾವೆಲ್ಲರೂ ಮನ್ಯಾಗ ಅದೀವ್ರಿ. ನಮ್ಮ ಅಕ್ಕನಾರು ಮನ್ಯಾಗ ಅದಾಳ್ರಿ. ರೊಟ್ಟಿ ಮಾಡಕತ್ತಾರ ನೋಡ್ರಿ ನಮ್ಮ ಅಮ್ಮ.
ಫುಲ್ ನಮ್ಮನ್ನು ತೋರ್ಸಕ್ಕೆ ಇದನ್ನ ಮಾಡಬೇಡ ನೀ.
ನಿನ್ ಕಡೆ ಇಡ್ಕ.
ನಿನ್ ಕಡೆ ಹಿಡ್ಕ, ಅಳಿಗಾಡ್ಸ್ಬೇಡ, ಚಂದಾಗಿ ಮಾತಾಡ.
ಮಾತ.
ನೋಡ್ರಿ, ಈಗ ನೀವು ಮಕ್ಕಳು ಇರ್ತೀರಿ ನೋಡ್ರಿ, ತಾಯರಿಗೆಲ್ಲ ಸಹಾಯ ಮಾಡ್ರಿ. ಅಂದ್ರೆ ತಾಯಾರು ನಿಮಗೆಲ್ಲ ಇಷ್ಟಕ್ಕೊಂದು ಊಟ ಊಟ ಇಷ್ಟಪಡ್ತಾರ್ರಿ.
ಇಷ್ಟಪಡ್ತ.
ಊಟನೂ ಮಾಡ್ತಾರ್ರಿ, ಅಲ್ಲ ಅಡುಗೆನೂ ಮಾಡ್ತಾರೆ. ಅಮ್ಮಿ, ರೊಟ್ಟಿ ಮಾಡಕತ್ತೆ ನೀನು?
ಹ್ಞೂನಪ್ಪ, ರೊಟ್ಟಿ ಮಾಡಾಕತ್ತೀನಿ. ಇವತ್ತು ಐತಾರಲ್ಲ, ಎಲ್ಲ ಅಕ್ಕನಾರ ಮನ್ಯಾಗ ಮಕ್ಕಕ್ಕೆ ಅಕ್ಕನಾರ ಮನ್ಯಾಗ ಅದಾರ. ಅದಕ್ಕಂದ್ರೆ ಈಗ ಹಿಂಗೆ ಬಯಸ್ಬಿಡಿಯಪ್ಪ, ನೀನು ಹಿಡ್ಕನವಲ್ಲ ಸರಿಯಾಗಿ.
ನೀ ಸರಿಯಾಗಿ. ಇವತ್ತು ನೋಡ್ರಿ, ನಾವು ಮನ್ಯಾಗ ಇದೀವಿ. ನಾನು, ನಮ್ಮ ಮಮ್ಮಿ, ಇದು ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಪ್ಪಾಜಿ. ಅದಕ್ಕೆ ದಿನ ನಮ್ಮ ಮಮ್ಮಿಯವ್ರು ಮಾಡ್ತಿದ್ರಿ, ಇವತ್ತು ನಾವು ಸ್ವಲ್ಪ ಕೈ ಜೋಡಿಸಿವಿ. ನಮ್ಮ ಸಿದ್ದು.
ಒಬ್ರು ಬೆನ್ಸೋದು, ಒಬ್ರು ರೊಟ್ಟಿ, ಇಬ್ರು ರೊಟ್ಟಿ ಮಾಡೋದು, ಮತ್ತು ಅವರ ಹಿಟ್ಟು ನಾದಿ ಕೊಡ್ತಾರೆ. ಬೆನ್ಸಾರ ಹಿಟ್ಟು ನಾದಿ ಕೊಡ್ತಾರೆ ಮೇಡಮ್ಮರ. ಏನೋ ಒಂದು ಮಾಡಾಕತ್ತೀವಿ ರೀ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಇನ್ನು ಜಳಕ್ಕಾಗಿಲ್ಲ, ಇವತ್ತು ಐತಾರಲ್ರಿ, ಮನ್ಯಾಗ ಅದಾರ ಎಲ್ಲ ಸ್ವಾಮಿ ಹೇಳ್ದಂಗೆ ಇನ್ನೂ ಜಳಕ್ಕಾಗಿಲ್ಲ.
ನಮ್ಮ
ಯಾಕಂತಂದ್ರೆ ಒಂದೆರಡು ಸೆಂಟಿಮೆಂಟ್ ವೀಡಿಯೋ ಅದಾವ್ರಿ. ಈ ಸ್ವಲ್ಪ ರೊಟ್ಟಿ ಮಾಡ್ಕೇಸಿ ಆಮೇಲೆ ಜಳಕ ಮಾಡಿ ಅದನ್ನ ವೀಡಿಯೋ ಮಾಡಿ ಹೊಳ್ಳಿ ಮತ್ತೆ ರೊಟ್ಟಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀನಿ ರೀ. ನೋಡ್ಬೇಕ್ರಿ ಏನೇನಾಗುತ್ತೆ ಏನಂತಂದು. ಯಾಕಂದ್ರೆ ಜಲ್ದಿ ಮಾಡಕ್ಕೆ ಇಟ್ಬಿಡೋಣವ ಅಂತಂದು. ಇವತ್ತು ನಮ್ಮ ಯಜಮಾನ್ರನ್ನ ಮನ್ಯಾಗಿರಲ್ರಿ, ಅಡ್ಡದಾಗ ಏನೋ ಕೆಲಸ ಐತೆ ಅಂತ ಅಲ್ಲಿಗೆ ಹೋಕ್ಕಾರ ಅವರು. ನಾಷ್ಟಾನ ಏನಾರು ತರ್ತೀನಿ ತಗ, ಮತ್ತೆ ಅಲ್ಲಿ ಮನ್ಯಾಗ ಮಾಡ್ತೀರಿ. ತರಕಾರಿನೂ ಏನಿಲ್ರಿ, ಎಲ್ಲ ಖಾಲಿ ಆಗೈತ್ರಿ, ಏನೂ ಇಲ್ರಿ. ಉಳ್ಳಾಗಡ್ಡಿ ಇಲ್ಲ, ಮೆಣ್ಸಿನ್ಕಾಯಿ ಇಲ್ಲ, ಏನೂ ಇಲ್ರಿ. ಅದಕ್ಕೆ ಅಲ್ಲೇ ಒಂದಿಟ್ಟು ಏನಾರು ತಂದು ಕೊಡ್ತೀನಿ ತಗ ಅನ್ನಕತ್ಯಾರ. ನೋಡ್ಬೇಕ್ರಿ ಏನೇನಾಗತ್ತಂತ.
ಏನಾರು ಮಾತಾಡ್ಸ.
ಇಷ್ಟ ಐತೆ ನೋಡ್ರಿ. ಎಲ್ಲರೂ ತಾಯಂದಿರು ಮಕ್ಕಳಿಗೆ ಸಪೋರ್ಟ್ ಮಾಡ್ರಿ, ನಮ್ಮ ಸಿದ್ದು ಹೇಳ್ದಂಗ.
ಒಮ್ಮೆ ಐತಲ್ಲ, ನಮ್ಮ ಫ್ರೆಂಡ್ ರೊಟ್ಟಿ ಕೇಳ್ಯಾರ.
ಕೇಳ್ಯಾರನ?
ಹಾಂ.
ಹೇಳ, ನಮ್ಮ ಮನೆ ಸಿಗ್ತಾವ ನೋಡಂತ.
ಹ್ಞೂ.
ಸಣ್ಣ ಹೋಗಕತ್ತೇವನ, ದೊಡ್ಡ?
ಇನ್ನೂ ಸ್ವಲ್ಪ ದೊಡ್ಡ.
ಯಾರು ರೊಟ್ಟಿ ಸಿಗ್ತಾವ ಅಂತ ಹೇಳು, ಏನಂತಾರ?
ಹಾಂ.
ನಮ್ಮ ಮಮ್ಮಿಯವ್ರಿಗೆ ಗೊತ್ತು, ನಮ್ಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡು.
ರೊಟ್ಟಿ ಸಿಗ್ತಾವ.
ಒಟ್ಟು ಸಿಗ್ತಾವ ನೋಡು ನಮ್ಮ ಮನ್ಯಾಗ ಅಂತ.
ಅಷ್ಟೇ ಹೇಳು.
ಎಷ್ಟಂತಂದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮೇರಿಗೆ ಗೊತ್ತ ನಮ್ಮ ಅಂತಂದು ಹೇಳ. ನೀವು ಹೇಳ್ರಿ ಸ್ವಾಮಿ.
ಹಾಂ.
ನಿಮ್ಮ ಸಾಲ್ಯಾಗ ಕೇಳಾಕತ್ತಾರನ? ಏನಂತ?
ತಸ್ಲೀಮಾ ಅವ್ರು ಕೇಳಾಕ್ತಾರ.
ಕೇಳಾಕತ್ತಾರನ? ಹೇಳ, ಸಿಗ್ತಾವಂತ ಹೇಳ್ರಿ.
ಆಯ್ತು ನಾನು.
ಅಕ್ಕ, ಆಯ್ ಮಾಡು.
ಮಕ್ಕಳಿಗೆ ಇದು ತಾಯಂದ್ರಿಗೆ ಏನಾರ ಬಿಸ್ನೆಸ್ ಮಾಡಕತ್ತಿದ್ರ ಸಪೋರ್ಟ್ ಮಾಡ್ರಿ. ಅವ್ರಿಗೂ ಖುಷಿ ಆಗುತ್ತಾ, ಒಂದು ಸ್ವಲ್ಪ ಭಾರ ಕಡಿಮೆ ಆಗುತ್ತೆ ಅವ್ರಿಗೆ.
ನಮ್ಮ ಮನೆ ಹತ್ರ ನಮ್ಮ ಮಕ್ಕಳದ ಸಪೋರ್ಟ್ ಪೂರ್ತಿ ಐತ್ರಿ ನಮ್ಗೆ. ಈಕೆ ಅಂತ ಗಂಡು ಮಗನ್ಕಿನ್ನ ಹೆಚ್ಚಾಗಿದೆ ನೋಡ್ರಿ. ಬಗನ ಗಂಡು ಮಗ ಏನಾರ ಫಸ್ಟ್ ಆಗಿತ್ತಂತಂದ್ರೆ ಸಪೋರ್ಟ್ ಮಾಡ್ತಿದ್ನೇನಿಲ್ಲ, ಈಕೆ ಅಂತ ಸಪೋರ್ಟ್ ಮಾಡ್ತಾಳ್ರಿ. ಈಕಿ ಸುಪ್ರಿಯಾ, ಸಿದ್ದು ನಮ್ಮ ಯಜಮಾನ್ರು.
ಸಿದ್ದನಂತ್ರು ಎಲ್ಲ ಸಪೋರ್ಟ್ ಆಗ್ತಂದಾರಿ.
ಮತ್ತೆ ಅದು ವಿಡಿಯೋ ಮಾಡ್ತಾನಿಲ್ಲ.
ಚೆನ್ನಾಗಿ ಮಾಡ್ತಾನ.
ಹೌದಿಲ್ರಿ ಫ್ರೆಂಡ್ಸ್?
ಅಮ್ಮೆ, ಅಮ್ಮ ತಡ್ದೋಡಕ್ಕೆ.
ಈಗ ಮತ್ತೆ ಈಗ ಯೂಟ್ಯೂಬ್ ಮಾಡಿದ್ರಿಂದ ಮತ್ತೆ ಅದ ಆಗ್ಬೇಕು, ಅದ ಆಗ್ಬೇಕು, ಇದಾಗ್ಬೇಕು, ಅಷ್ಟು ಆಗ್ಬೇಕ್ರಿ, ಎಲ್ಲದ ಆಗ್ಬೇಕು, ಒಂದೇ ಆಗ್ಬೇಕಂದ್ರಲ್ಲ. ಹಂಗಾಗಿ ಸ್ವಲ್ಪ ನನಗೆ ವಿಡಿಯೋ ಮಾಡೋಕೆ ಆಗವಲ್ತ್ರಿ ಫ್ರೆಂಡ್ಸ. ಈಗಂತಂದ್ರೆ ನಾನು ಇದ್ರಾಗ ಸರಿ ಹೋಗ್ಬಿಡ್ತೀನಿ. ಆಯ್ತಾರ ಶನಿವಾರ ಒಂದಿನ ಸಿಗ್ತಾರೆ ರೀ ಅವರು. ಮತ್ತೆ ಅದ್ರಾಗ ಇದನ್ನ ಚಾಲು ಮಾಡಿಬಿಡ್ತೈತಿ ನಡ್ಬರ್ಕು.
ನಾ ಅಪ್ಪಾಜಿನಾರು ನಾಷ್ಟ ತಂದ್ಮೇಲೆ ನಿಮಗೆ ಸಿಗ್ತೀವ್ರಿ.
ಹ್ಞೂ.
ಬಾಯ್ ರೀ. ಬಾ. ನೋಡ್ರಿ, ಈಗ ಹೊರಗೆ ಈ ಥರ ಐತ್ರಿ. ಗಿಡದಾಗ ಒಂದು ಮಗ್ಗಿ ಹಾಕತೈತಿ ನೋಡ್ರಿ. ಹೊರಗೆ ಈ ಥರ ಐತಿ. ಬರ್ರಿ, ಈಗ ಒಳಗೆ ಹೋಗೋಣ. ಅಪ್ಪಾಜಾರ್ ರೆಡಿ ಆಗ್ಯಾರ್ರಿ, ಹೊಂಟ್ರಿ ನೋಡ್ರಿ ಈಗ. ಅಪ್ಪಾಜಿ, ಕೆಲ್ಸಕ್ಕೆ ಹೊಂಟೇನ?
ಕೆಲಸ ಇಲ್ಲ ಇವತ್ತು.
ಹಾಂ.
ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಹ್ಞೂ.
ಹ್ಞೂ, ಬಂದ್ ಮಾಡು.
ಅಮ್ಮಿ, ಇನ್ನೊಂದು ಎರಡು ಇದು ಇದೊಂದು ರೊಟ್ಟಿ ಸಾಕ್ಬಿಡು, ಊಟ ಮಾಡು ಫಸ್ಟ್. ಇಲ್ಲೇ ನಮ್ಮ ಅಪ್ಪಾಜಿನಾರ ಕುಂತಾರ ನೋಡ್ರಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಬಿಸಿ ಬಿಸಿ ರೊಟ್ಟಿ, ಮೊಸರು.
ನಾಳು ನಿನ್ನ ಇದು
ಅಪ್ಪಾಜಿ.
ಈಗ ನೋಡ್ರಿ, ನಾಷ್ಟ ತಗೊಂಬಂದಾರ ನಮ್ಮ ಯಜಮಾನ್ರು.
ನಾವು ಒಂದೆರಡು ಬಿಸಿ ರೊಟ್ಟಿ ತಿನ್ಬೇಕಂತ ಉಣಕತ್ತಿ ನೋಡ್ರಿ.
ಉಣ್ಣಾಕತ್ತೀರಿ. ಸ್ವಲ್ಪ ಸಿದ್.
ನೋಡ್ರಿ, ಈಗ ಇಲ್ಲೇ ನಮ್ಮ ಅಪ್ಪಾಜಿನ ಟೇಬಲ್ ಮಾಡ್ಕೊಂಬಂದಾರ್ರಿ ರೊಟ್ಟಿ ಮಾಡಕ್ಕ. ಸಮಕ್ಕ ಆಯ್ ಮಾಡ.
ಮಸ್ತ್ ಐತೆ ನಮ್ಮ ಟೇಬಲ್ ಇದು.
ಚಲೋ ಆಗೈತೆ.
ದೊಡ್ಡದಿತ್ತು, ಅಪ್ಪಾಜಿ ಸಣ್ಣ ಮಾಡ್ಕೊಂಬಂದಾನೆ ಮಮ್ಮಿ.
ಅದು ನಡನು ಬ್ಯಾನ್ ಆಗಂಗಿಲ್ರಿ ಹಿಂಗಾರ.
ಸಾಕು ನಮ್ಗೆ.
ಸಾಕ? ಪೀಸ್ ಮಾಡಕ್ಕೆ ಹಂಗೆ ಇಡ್ಬೇಡ ಆಕೆ.
ಮಮ್ಮಿ, ಸಾಕ್ಬಿಡು. ಇದೊಂದು ಸಾಕು, ಇದೊಂದು ಮಾಡಿ ಊಟ ಮಾಡು ಫಸ್ಟ್.
ಇನ್ನ ಎರಡು ಅದಾವ ಉಳ್ಳಿ ಮಾಡ್ಕೇಸಿ ಒಳ್ಳೆ ಮತ್ತೊಂದು ಸ್ವಲ್ಪ ನಾಷ್ಟ ಮಾಡಿ ಅದೇ ಮತ್ತೆ ಮಾಡಕೊಂಡು ಲೈಟ್ ಕೈ ಇಟ್ಟಿದಿ. ಸಿದ್ದು ನರಿ ಫ್ರೆಂಡ್ಸ್, ಈಗ ಏನು ಮಾಡೋದು ಎಲ್ಲ ಅಷ್ಟು.
ನೋಡ್ರಿ, ಈಗ ನಾವಿನ ರೊಟ್ಟಿ ಮಾಡಿ ಹಾಕ್ಯಾರ್ರಿ. ಅಲ್ಲಿ ಹಿಟ್ಟು ಐತ್ರಿ.
ಈಗ ಟೈಮು 3, 1 ಗಂಟೆ ಆಗೈತಿ. ನಮ್ಮ ಮಮ್ಮಿಯಾರು ಕಸ ಬಳ್ಯಾಕ ಕುಂತಾರ ನೋಡ್ರಿ. ಇವತ್ತಂತ್ರ ಎಲ್ಲ
ಇಷ್ಟ ಅಂತನ ಆಗೈತ್ರಿ. ಇವತ್ತೊಂದು ಸ್ವಲ್ಪ ಕ್ಲೀನಿಂಗ್ ಕ್ಲಾಸ್ ಕೆಲಸ ಇಟ್ಕೊಂಡಿನಿ ರೀ. ಯಾಕಂತಂದ್ರೆ ಮನ್ಯಾಗ ಅದ್ರಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇನ್ನು ಸ್ನಾನ ಇಲ್ಲ, ನೀರು ಕಾಯಕತ್ತವು ತೋರ್ಸು.
ಬರ್ರಿ. ಇಲ್ಲಿದೆಲ್ಲ ತರಕಾರಿದು ಮತ್ತು ಹಿಟ್ಟಿನ ಚೀಲದ್ದು ಎಲ್ಲ ಕ್ಲೀನಾಗಿ, ಇಲ್ಲೆಲ್ಲ ಕ್ಲೀನಾಗಿ ಮಾಡೋಗ್ಯಾರ ನಮ್ಮ ಮಮ್ಮಿಯಾರು. ರೊಟ್ಟಿ ಇಲ್ಲಿ ಅದಾವೆ, ಜೋಡಿಸ್ಬೇಕು ಅವ್ರ ಡಬ್ಬಿಗೆ ಆರ್ಲಂತ ಬಿಟ್ಟಿವಿ. ಇಲ್ಲೆಲ್ಲ ಕ್ಲೀನಾಗಿ ನಮ್ಮ ಮಮ್ಮಿಯಾರು ಕಸನ ಹೊಡ್ದಾರ ನೋಡ್ರಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಯಾರ ನೋಡ್ರಿ. ಇಲ್ಲಿ ನಮ್ಮ ತಮ್ಮ ನೀರು ಕಾಸಾಕ ಕುಂತಾನ ನೋಡ್ರಿ. ಆಯ್ ಮಾಡಿಸಿದ್ದು ನೋಡ್ರಿ.
ಮುಂಜಾನೆ ನಮ್ಮ
ನಾ ಇನ್ನ ಮೂರು ಜನಗಳು ಮೈ ತಕ್ಕೊಂಡಿಲ್ಲಲ್ರಿ, ಅದಕ್ಕೆ ನೀರು ಕಾಸಾಕ ಕುಂತಾನ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಸ್ವಚ್ಛಗಿ ನಮ್ಮ ಮಮ್ಮಿ ಕ್ಲೀನ್ ಮಾಡ್ಯಾರ. ಇನ್ನೇನ ಇದು ಹಾಲ್ ಒಂದು, ಆ ರೂಮ್ ಒಂದು ಐತ್ರಿ. ಇಷ್ಟದ ಇಷ್ಟು ಕಸ ಹೊಡ್ದಾರಿ ಇಲ್ಲಿ. ಅಲ್ಲೇನೋ ಮಾಡಕ್ ಕುಂತಾರ, ಬರ್ರಿ ತೋರಿಸ್ತೀನಿ. ನೋಡ್ರಿ, ಈಗ ರೊಟ್ಟಿನ ಜೋಡ್ಸಕ್ ಕುಂತಾರ ನೋಡ್ರಿ. ನೋಡ್ರಿ, ಇಲ್ಲಿ ಬಾಕ್ಸ್ನಾಗ ರೊಟ್ಟಿನ ಎಲ್ಲ ಜೋಡ್ಸಕ್ ಕುಂತಾರ.
ಇನ್ನ ಇಷ್ಟು ಅದಾವ ರೀ ರೊಟ್ಟಿ. ಇಷ್ಟೆಲ್ಲ ನಾವು ಮರ್ ಜೋಡಿಸ್ತಾರೆ ಈಗ. ಹೊರಗ ಮಳೆ ಬರಕ್ಕೆ ಕುಂತ್ಬಿಟ್ಟೈತೆ ನೋಡ್ರಿ. ನೋಡ್ರಿ, ಇಷ್ಟೊತ್ತನ ಮಳೆ ಬಂದೈತ್ರಿ ಈಗ. ಇಲ್ಲೆಲ್ಲ ಫುಲ್ ಹಸಿ, ಅಲ್ಲಿ
ಎರಡು ಸಾಲ ಹಿಡಿಯವು.
ಮೊಸರು ಭೀ ಹೋಗ್ಯಾವು, ಹಾಕಿವ್ರಿ ಈಗ.
ಚಿಕ್ಕನ್ ವಲ್ಲ ನಿಂದಿರ್ತಾವ.
ಇವು ಬಟ್ಟೆ ಒಗ್ಯಾಕ ನೀರು ತುಂಬಿಟ್ಟೀನಿ ರೀ.
ಚಿಕ್ಕನ್ ಅಂತಂದ್ರೆ ಹಿಂಗೆ ಅಡ್ಡ
ನೋಡ್ರಿ, ಮಾಡಿ ನೋಡ್ರಿ ಹಂಗೈತಿ.
ಇವಲ್ಲ ಪಟ್ ಪಟ್ ಅಂತವಲ್ಲ ಅಡ್ಡ.
ನಿಮಗೆ ನಾವು ಇವು ರೊಟ್ಟಿ ಎಲ್ಲ ಜೋಡಿಸಿದ ಮೇಲೆ ಆಮೇಲೆ ಸಿಗ್ತೀವ್ರಿ.
ಮಮ್ಮಿ,
ನೀನ ಮಾತಾಡ.
ಮಮ್ಮಿ.
ಎಲ್ಲಿ ಹಿಂದಲ್ಲ, ಇಲ್ಲಿ ಮುಂದೆ ಬಾ.
ಮಮ್ಮಿ, ಏನ್ ಮಾಡಕತ್ತಿ?
ಕಾಳಪ್ಪ.
ಕಾಳ.
ಕಾಳು ಪಲಾವನ್ನ ಮಾಡಾಕತ್ತೀನಿ. ಹೋಗಿ ಗಣಪನ್ ತಕ್ಕೆಲ್ಲ ವಿಡಿಯೋ ಮಾಡ್ಕೊಂಬಂದ್ರಿ ಫ್ರೆಂಡ್ಸ. ಹಾಕು. ಎಲ್ಲ ಮಾಡ್ಕೊಂಬಂದ್ರಿ, ಮನಿ ಎಲ್ಲ ಕ್ಲೀನ್ ಆಗದಾತು. ಒಳ್ಳೆ ರೊಟ್ಟಿ ಏನು ಮಾಡ್ಲಿಲ್ರಿ, ಜಗ್ಗಿ ಕೈ ಬ್ಯಾನ್ ಆಗಕೈತಿ. ಹಂಗಾಗಿ ಅವನ್ನ ತೀಡ್ಬೇಕಲ್ರಿ, ಕೈ ಭಾಳ ನೋವು ಆಗುತ್ತ. ಮೊದ್ಲು ಆಲ್ರೆಡಿ ಕೈ ಕೈ ಅನ್ನಕತ್ತಿದ್ ನಾನು. ಅದಕ್ಕೆ
ಎಲ್ಲದ ನೋಡ್ರಿ ರೊಟ್ಟಿ.
ಅದಕ್ಕೆ ಮಾಡ್ಲಿಲ್ರಿ ನಾನು. ನಮ್ಮ ಯಜಮಾನ್ರು ಮಡಿಕೆ ಕಾಳು ಸ್ವಲ್ಪ ಬಟಾಣಿ ಕಾಳು ತೊಗೊಂಬಂದಿದ್ರು, ಸ್ವಲ್ಪ ಪಲಾವನ್ನ ಮಾಡೀನಿ. ಕುಕ್ಕರ್ ರೆಡಿ ಆಗೈತೆ ಅದು. ಅಲ್ಲಿ ಕೊತ್ತಂಬರಿ ಐತೆ ನೋಡಿ, ಹಾಕು. ಮಸಾಲೆ ಹಾಕಿಲ್ಲಲ್ಲ ನೋಡ್ರಿ. ಒಂದು ಅದು ವಿಡಿಯೋ ಅಂದ್ವಲ್ರಿ, ಸೆಂಟಿಮೆಂಟ್ ವಿಡಿಯೋ ಅಂದ್ವಲ್ರಿ.
ಅದನ್ನ ಮಾಡಿ ಆತಾವ್ರಿ.
ಅದನ್ನ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಸ್ನಾನ ಮಾಡಿದ್ವಿ, ಬಟ್ಟೆ ತೊಳೆದು ಹಾಕಿದ್ವಿ. ಮತ್ತೆ ಅಲ್ಲಿ ಹೋಗಿ ಗುಡಿತ ಅಲ್ಲಿ ಹೋಗಿ ಗಣಪನ ವಿಡಿಯೋ ಮಾಡ್ಕೊಂಬಂದ್ರು. ಇನ್ನೊಂದು ಸೀರೆದು ಆ ಥರದ್ದು ವಿಡಿಯೋ ಇತ್ರಿ, ಅದು ಅಗದಿ ಸೂಪರ್ ಐತ್ರಿ ಅದು. ಅದು ನಾಳೆಗೆ ಬರ್ತೈತಿ, ಅದನ್ನ ನೋಡ್ರಿ. ಅದನ್ನೆಲ್ಲ ಮಾಡ್ಕೊಂಬಂದ್ರು. ಈಗ ಅದು ಅಲ್ಲಿಂದ ಮುಗಿಸ್ಕೊಂಬಂದಾರ್ರಿ, ಹೊರಗಿಂದೆಲ್ಲ ಮುಗಿಸ್ಕೊಂಬಂದಾರ. ಈಗ ಮನ್ಯಾಗ ಐತ್ರಿ. ಈಗ ಇದನ್ನ ಅಡ್ಗೆ ರೆಡಿ ಮಾಡಿ ಅದನ್ನ ಮಾಡ್ತೀವ್ರಿ.
ಹ್ಞೂ.
ನಾಳೆಗೆ ಬರ್ತೈತಿ ನೋಡ್ರಿ.
ಸಪೋರ್ಟ್ ಮಾಡ್ರಿ. ಅದೊಂದ ಅಂತ ಅಲ್ಲ, ಎಲ್ಲ ವಿಡಿಯೋ ನೋಡ್ರಿ ನಮ್ಮ.
ಎಲ್ಲ ವಿಡಿಯೋ, ರೀಲ್ಸ್ ವಿಡಿಯೋ, ಎಲ್ಲ ವಿಡಿಯೋ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಮಾತಾಡ್ತೈತಿ. ಎಲ್ಲ ವಿಡಿಯೋ.
ಓಯ್ ಓಯ್.
ಇವಾಗ ಐತಲ್ರಿ ಫ್ರೆಂಡ್ಸ್, ಕ್ಯಾಮ್ರಾಮ್ಯಾನ್ ನನ್ನ ಮಗನಾಗ್ಯಾನ ನೋಡ್ರಿ. ನನ್ನ ಮಗನ ವಿಡಿಯೋ ಮಾಡ್ತಾನ. ಯಾಕಂತಂದ್ರ ಹುಡ್ಗುರು ಸ್ವಲ್ಪ ಬ್ಯಾಸರ ಮಾಡ್ಕೊಂತಾವ್ರಿ, ಖಾಲಿ ಇರಾಗಲ್ಲ ಅವು. ಎಲ್ಲ ರೊಟ್ಟಿ ಲಟ್ಸದ್ರಾಗ ಅದ್ರಾಗ ಬ್ಯಾನ್ ಕೈ ಬ್ಯಾನಾಗಿರ್ತಂತವು. ಅದಕ್ಕಂದಲೇ.
ಓಯ್ ಓಯ್ ಓಯ್, ನಮ್ಮಿಗೆ ಅದಕ್ಕೆ ಹಂಗೆ ಸಿಕ್ಕತ್ತವ.
ನೋಡ್ರಿ ನೋಡ್ರಿ ನೋಡ್ರಿ, ಪಲಾವ್ ನಮ್ದು ಸೂಪರ್.
ತೋರ್ಸಕತ್ತಿ ಗುಂಡೆ?
ಯಾವ ಇದು ಹಂಗೆ ಹೆಂಗೆ ಬರುತ್ತ?
ತೋರ್ಸಕತ್ತಿ ಇಲ್ಲ? ಅನ್ನ ತೋರ್ಸ್, ನನ್ ತೋರ್ಸ್ಬಿಡ.
ಅನ್ನ ತೋರ್ಸಕತ್ತೀನಿ ಮಮ್ಮಿ.
ಪಲಾವ್ ಅಂದ್ರ ಸಖತ್ತಾಗೈತ್ ಸ್ವಾಮಿ.
ಇದ್ರಾಗಿ ಬರೀ ನನ್ ತಕ ಬರಕತೈತಿ.
ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿ ಊಟ ಮಾಡ್ತೀವಿ. ಅಷ್ಟೊತ್ತನಾದ್ರ ಕಾಳು ಕುದಿತಾವ ಇವು. ಇಷ್ಟ ಇಲ್ಲ. ಇದೇನು ಮುಚ್ಚಲ್ರಿ, ಹೊಳ್ಳಿ ಕ್ಯಾಪ್ ಹಾಕಲ್ಲ. ಇಡಿಯಮ್ಮ, ಇದನ್ನೊಂದು ಹತ್ತಾಗಿಡ್ರಿ. ನಾವ್ ಅದು ಮಾಡಮ್ರೆ, ವಿಡಿಯೋನ ಮಾಡಮ್ರ
ಇವ.
ಬಿಡ.
ಈಗೇನು ಊಟಕ್ಕೆ ಹಚ್ಕೊಡಕ್ ಕುಂತ ಎಲ್ಲಾರ್ಗು?
ಅಪ್ಪಗ ರೊಟ್ಟಿ ವಲ್ಲ ಅಂತ.
ಹಾಂ.
ಪಲಾವು.
ಇಲ್ಲಿ
ಮತ್ತೆ ಬೇಕಾದ್ರೆ ಇಟ್ಕೊಂಡು ನೋಡಿ.
ಒಂದು ಚಟ್ನಿ ಪುಡಿ ಮತ್ತು ಪಲಾವು, ಮೊಸರು, ಕಾಳೆಲ್ಲ ಅದಾವ್ರಿ. ನಮ್ಮ ಮಮ್ಮಿಯಾರು ಇಲ್ಲಿ ಹಚ್ಕೊಡಕ್ ಕುಂತಾರಿ. ನಮ್ಮ ಸಿದ್ದು ಕುಂತ ನೋಡ್ರಿ. ಆಯ್ ಮಾಡ್ಸಿದ್ದೆ. ಈಗ ಎಲ್ಲರೂ ಊಟ ಮಾಡಂ ಬರ್ರಿ.
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಈಗ ಊಟ ಮಾಡುವಂತ ಸಮಯ. ರೊಟ್ಟಿ, ಕಾಳು,
ಅದೆಲ್ಲ ವಿಡಿಯೋ ಇತ್ತಲ್ರಿ ಮಾಡೋದು.
ಅದಕ್ಕೆ
ನನ್ನ ಕಡೆ.
ತಡಿ ತಡಿ, ಹಾಂ, ಮಾತಾಡಿ.
ಅದು ವಿಡಿಯೋ ಇತ್ತಲ್ರಿ, ಇಷ್ಟ ತನ ಆತ್ ನೋಡ್ರಿ. ಅದು ಒಂದು ಐದಾರು ಸಲ ಕಟ್ ಕಟ್ ಮಾಡೀವ್ರಿ. ಅದು ಮಾಡಿ ಮಾಡಿದ್ದೀವಿ ನೋಡ್ರಿ. ಅದನ್ನ ವಿಡಿಯೋನ ನಾಳೆಲ್ಲ ಬರ್ತಾವ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ. ಈಗ ಊಟ ಮಾಡಕತ್ತಿ, ಊಟ ಮಾಡಿ ಸಿಗ್ತೀವ್ರಿ. ಈಗ ನೋಡ್ರಿ, ಎಲ್ಲಾರ್ದು ಊಟ ಆತು. ಊಟ ಖಾಲಿ ಆಗೈತಿ. ಟೈಮ್ ಈಗ 11 ಆಗೈತೆ ನಮ್ಮ, 11 ಆಗೈತೆ ನೋಡ್ರಿ. ನನಗಂತ್ರ ನಿದ್ದೆ ಬರಾಕತೈತಿ, ಆದ್ರೆ ನಾನು ಕುಂತ್ಕೊಂಡಿದ್ನಿ. ಯಾಕಂತಂದ್ರೆ ಮೇಡಮ್ ಅವರು ಹೋಮ್ವರ್ಕ್ ಇಷ್ಟೊತ್ತಿನ ತನ ಅದು ನೋಡ್ರಿ, 11:30ಗೆ ಐತಿ ಟೈಮ್. ಇಷ್ಟೊತ್ತಿನ ತನ ಬರ್ದ ನೋಡ್ರಿ.
ಎಲ್ಲರೂ ಮಕ್ಕಂದಾರಿ ನಮ್ಮ ಮನ್ಯಾಗ.
ಕುತ್ಕೊಂಡಿದ್ದೆ ನಾನು ಹಂಗೆ. ಫೋನಿಂದ ಸ್ವಲ್ಪ ಕೆಲಸ ಇತ್ತಲ್ರಿ, ಅವೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋವೆಲ್ಲ ನಾ ಮಾಡಿದೆ. ಆಕೆಲ್ಲ ಹೋಮ್ವರ್ಕ್ ಮಾಡಿದ್ಲ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಮೂಗು ಬಂದಾಗ್ಬಿಟ್ಟೈತಲ್ಲ.
ಎಲ್ಲರಿಗೂ ಗುಡ್ ನೈಟ್, ಬಾಯ್.
ನೋಡ್ರಿ ಆಸೆ ಆಡ್ರಿಗೆ. ಬಾಯ್.